ಇವತ್ತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಏನೋ ಒಂದು BJP ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಿದಾರ. ಯಾತಕ್ಕಾಗಿ ಮಾಡಿದರು? ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾಗ ಮಾಡಿದ್ರ ಅಥವಾ ಒಂದು ಹಿಂದೂಗಳ ಪರವಾಗಿ ಧ್ವನಿ ಎತ್ತಿದಾಗ ಎತ್ತಿದ್ರ ಅಂತ ಮಾಡಿದ್ರ? ಅವರು ಯಾವ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದಾರೆ ಅಂತ ನೀವು ಉಚ್ಚಾಟನೆಯನ್ನು ಮಾಡಿದ್ರಿ? ಇಂಥ ಒಂದು ಗಣ್ಯ, ಇಂಥ ಒಂದು ಹಿಂದೂ ಪರ ನಿಲ್ಲುವಂಥ ವ್ಯಕ್ತಿಗಳನ್ನು ನೀವು ಉಚ್ಚಾಟನೆ ಮಾಡ್ತಾ ಹೋದರೆ BJP ಪಕ್ಷ ಮುಂದಿನ ದಿನಮಾನದಲ್ಲಿ ಹೇಗೆ ಅಧಿಕಾರಕ್ಕೆ ಬರುತ್ತೆ? ಮುಂದಿನ ದಿನದಲ್ಲಿ BJP ಅಧಿಕಾರಕ್ಕೆ ಬರಬೇಕಾದ್ರೆ ಇಂಥ ನಾಯಕರು ಬೇಕು, ಹೊಂದಾಣಿಕೆ ರಾಜಕಾರಣ ಮಾಡದಂಥ ವ್ಯಕ್ತಿಗಳು ಬೇಕು, ನೇರವಾಗಿ ಹಿಂದೂಗಳ ಪರವಾಗಿ ಹಿಂದೂಗಳ ಸಂರಕ್ಷಣೆಗೆ ನಿಲ್ಲುವಂಥ ವ್ಯಕ್ತಿಗಳು ಈ BJP ಪಕ್ಷದಲ್ಲಿ ಇರದೇ ಹೋದರೆ, ಈ ಉಚ್ಚಾಟನೆ ಮಾಡ್ತಾ ಹೋದರೆ ಮುಂದಿನ ಅಂಥ ಒಂದು ಅಧಿಕಾರಕ್ಕೆ ಹೇಗೆ ಬರುತ್ತೆ? ಮತ್ತು ನಮ್ಮಂಥ ಅವರಂಥ ಯತ್ನಾಳ್ ಗೌಡ್ರಂಥ ಒಂದು ವ್ಯಕ್ತಿನ ನೀವು ಉಚ್ಚಾಟನೆ ಮಾಡಿದ್ರೆ ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರ ಪರಿಸ್ಥಿತಿ ಏನು ಅನ್ನೋದನ್ನು ನೀವು ಮನದಾಳದಲ್ಲಿ ಅರಿತುಕೊಳ್ಬೇಕಾಗ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಅವರ ಪರವಾಗಿ ನಿಂತಿರ್ತಕ್ಕಂಥ ಜನ ಸಮೂಹವನ್ನು ಸೋಷಿಯಲ್ ಮೀಡಿಯಾಗಳನ್ನು ನೋಡಿ ಆದರೂ ಜನ ಅಭಿಪ್ರಾಯ ಯಾರ ಪರವಾಗಿದೆ, ಜನ ಅಭಿಪ್ರಾಯ ಯಾರ ಪರವಾಗಿದೆ ಅಂತಕ್ಕಂಥದ್ದನ್ನು ನೋಡಿ ಆದರೂ ತಾವು ಕೇಂದ್ರ ನಾಯಕರು ಮರುಪರಿಶೀಲನೆಯನ್ನು ಮಾಡಿ ಮತ್ತೆ ನಮ್ಮ ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪರಿಶೀಲನೆ ಮಾಡಿಕಿಸಿಂದ ನೀವು BJP ಪಕ್ಷಕ್ಕೆ ಅವ್ರನ್ನ ತಗೊಂಡು ಒಂದು ಒಳ್ಳೆಯ ಜವಾಬ್ದಾರಿಯನ್ನು ಕೊಡಬೇಕಂತ ನಾನು ಈ ಮೂಲಕ ಅಥಣಿಯ ಸಮಸ್ತ ಹಿಂದೂಗಳ ಪರವಾಗಿ ನಾನು ಮನವಿಯನ್ನು ಮಾಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ತಾವೆಲ್ಲರೂ ಕೂಡ ಪಾದಯಾತ್ರೆಯ ಮೂಲಕ ಬರ್ಬೇಕಂತ ತಿಳಿಸ್ತಾ ಇದ್ದೇನೆ. ಬೋಲೋ ಭಾರತ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ದಯವಿಟ್ಟು ತಾವೆಲ್ಲ ಎರಡು ಲೈನ್ದಲ್ಲಿ ಸಾಕ್ಬೇಕು. ದಯವಿಟ್ಟು ಎರಡು ಲೈನ್ ಬರ್ರಿ, ಬರೋಣ, ಎರಡು ಲೈನ್ ಮಾಡ್ತಾರೆ. ದಯವಿಟ್ಟು ಎಲ್ಲಾ ಕಾರ್ಯಕರ್ತರು ಲೈನ್ ಬರ್ಬೇಕಂತ ತಾವು ಹೇಳ್ತಾ ಇದ್ದೀನಿ. ಯಾರು ಕೂಡ ಕಾರ್ಯಕರ್ತರು ವಾಹನದಲ್ಲಿ ಬರಬಾರ್ದು. ವಾಹನದ ಹಿಂದ್ಗಡೆನೆ ತಾವೆಲ್ಲ ಕಾರ್ಯಕರ್ತರು ಬರಬೇಕು. ದಯವಿಟ್ಟು ಯಾರು ಕೂಡ ಮುಂದ್ಗಡೆ ಬರಬಾರ್ದು ಅಂತ ತಾವು ಹೇಳ್ತಾ ಇದ್ದೀನಿ. ಎಲ್ಲ ಕಾರ್ಯಕರ್ತರು ದಯವಿಟ್ಟು ಯಾರು ಕೂಡ ಮುಂದ್ಗಡೆ ತಾವೆಲ್ಲ.